ನಮಸ್ಕಾರ ಎಲ್ಲರಿಗೂ. ನಾನು Hema Nagaraj Vlogs Hema ಮಾತಾಡ್ತಿರೋದು. ಸುಮಾರು ಜನ ವರ್ಕ್ ಫ್ರಮ್ ಹೋಮ್ ಕೇಳ್ತಿದ್ರು, ಮತ್ತು ಜಾಬ್ ಯಾವುದಾದ್ರು ಆಪರ್ಚುನಿಟಿ ಇದ್ದರೆ ಹೇಳಿ ಅಂತ ಹೇಳ್ತಿದ್ರು. ಸೊ ನಾನು ಇವತ್ತು ಹೇಳ್ತಿರೋ ಈ ಕೆಲಸಕ್ಕೆ ನೀವೇನು ಒಂದು ರೂಪಾಯಿ ಕೊಡೋಂಗಿಲ್ಲ, ಯಾವುದೇ ಟ್ರೈನಿಂಗ್ ಇಲ್ಲ, ಯಾವುದೇ ಮಧ್ಯಸ್ಥಿಕೆ ಬಂದು ಅವ್ರಿಗೆ ದುಡ್ಡು ಕೊಟ್ಟು ನೀವು ಕೆಲಸ ತಗೊಳ್ಳೋ ಅವಶ್ಯಕತೆಯೂ ಇರಲ್ಲ. ಇದು ಓಲಾ ಸ್ಕೂಟ್ರ್ ಕೇಳಿದ್ದೀರಲ್ಲ, ಎಲೆಕ್ಟ್ರಿಕ್ ಸ್ಕೂಟ್ರು, ಆ ಕಂಪನಿಲಿ ಇರೋ ವೇಕೆನ್ಸೀಸ್, ಓಕೆನಾ? ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಬನ್ನಿ. ಓಲಾ ಎಲೆಕ್ಟ್ರಿಕ್ ಸ್ಕೂಟ್ರದ್ದು ಅಯ್ಯೋ ನಾನು 10th pass, ನಾನು 12th pass, ನಾನು ಡಿಗ್ರಿ ಮಾಡಿದ್ದೀನಿ, ನಾನು BE ಮಾಡಿದ್ದೀನಿ, ಆ ಥರ ಎಲ್ಲ ಏನು ಕ್ವಾಲಿಫಿಕೇಷನ್ ಅವ್ರು ಕೇಳ್ತಿಲ್ಲ. ನನಗೆ ಆ ಟ್ರೈನಿಂಗ್ ಬರಲ್ಲ, ಈ ಟ್ರೈನಿಂಗ್ ಬರಲ್ಲ, ಅದೂ ಬೇಡ, ಓಕೆನಾ? ಅವರೇ ನಿಮಗೆ ಟ್ರೈನಿಂಗ್ ಕೊಟ್ಬಿಟ್ಟು ಥ್ರೂ ಔಟ್ ಇಂಡಿಯಾ ಅವ್ರದ್ದು ವೇಕೆನ್ಸೀಸ್ ಇದೆ, ಓಕೆನಾ? ನೀವು ಥ್ರೂ ಔಟ್ ಇಂಡಿಯಾ ಬೇಡ, ನಮ್ಮ ಬೆಂಗಳೂರಲ್ಲೇ ಬೇಕು ಅಂದರೆ ಇಲ್ಲೂ ನಿಮಗೆ ಟ್ರೈನಿಂಗ್ ಕೊಟ್ಟು ಕೆಲಸನೂ ಅವರೇ ಕೊಡ್ತಾರೆ, ಓಲಾ ಎಲೆಕ್ಟ್ರಿಕ್ ಸ್ಕೂಟ್ರ್ ಅವರು, ಓಕೆನಾ? ಇದಕ್ಕೆ ಹೆಂಗಸರು ಗಂಡಸರು ಅಂತ ಏನು ಭೇದ ಭಾವ ಇಲ್ಲ, ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಸ್ಟಾರ್ಟಿಂಗ್ ನಿಮಗೆ 15,000 ಕೊಡ್ತಾರೆ. 15,000 ಕೊಟ್ಬಿಟ್ಟು 7,000 ಇಂಟರ್ನ್ಶಿಪ್ ಕೊಡ್ತಾರೆ. ನೀವೇನಾದ್ರು ಹೊರಗಡೆ ಅಂದರೆ ಔಟ್ ಆಫ್ ಕರ್ನಾಟಕ ಏನಾದ್ರು ನೀವು ಓಲಾ ಸ್ಕೂಟ್ರಿಗೆ ಏನಾದ್ರು ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನಿಮಗೆ ಅಲ್ಲಿ ಫೆಸಿಲಿಟೀಸು ಕೊಡ್ತಾರೆ, ಓಕೆನಾ, ಉಳ್ಕೊಳ್ಳೋದಕ್ಕೆಲ್ಲ. ಸೊ ನಾನು ಹೇಳ್ತಿರೋದು 15,000 ಸಂಬಳ, 7,000 ಇಂಟರ್ನ್ಶಿಪ್ ಕೊಡ್ತಾರೆ, ಓಕೆನಾ? ಅದಾದಮೇಲೆ 6 ತಿಂಗಳಾದಮೇಲೆ ಮತ್ತೆ ಇನ್ನೊಂದು 5,000 ಜಾಸ್ತಿ ಮಾಡ್ತಾರೆ. ಅಂದರೆ 22 + 5, ಸ್ಟಾರ್ಟಿಂಗಲ್ಲಿ ನಿಮಗೆ 22,000 ಬರುತ್ತೆ, ಆಮೇಲೆ ಇನ್ನೊಂದು 5,000 ಸೇರಿಸಿ ಅವರೇ ಕೊಡ್ತಾರೆ, ಓಕೆನಾ? ನಿಮಗೆ ಇದಕ್ಕೆ ಮುಂಚೆ ಏನು ಮಾಡ್ತಾರೆ ಅಂದರೆ 15 ದಿನ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗಲ್ಲಿ ಅವರೇ ಉಳ್ಕೊಳ್ಳೋಕೆ ನಿಮಗೆ ವ್ಯವಸ್ಥೆ ಕೊಡ್ತಾರೆ, ಅದು ಬೆಂಗಳೂರಲ್ಲಿ ಇರುತ್ತೆ, ಆಯಿತಾ? ಉಳ್ಕೊಳ್ಳೋಕೆ ವ್ಯವಸ್ಥೆ ಮತ್ತು ಊಟ ಎಲ್ಲ ನಿಮಗೆ ವಸತಿನೂ ಅವರೇ ಕೊಡ್ತಾರೆ, ಓಕೆನಾ? ಸಂಭವ್ ಮತ್ತು ಸಂಭವ್ ಫೌಂಡೇಶನ್ ಅಂತ, ಅದು ಕಂಟೋನ್ಮೆಂಟ್ ಹತ್ರ ಇದೆ, ಜಯಮಹಲ್ ಹತ್ರ, ಓಕೆನಾ, ಶಿವಾಜಿನಗರ. ಅವರು ಮತ್ತು ಓಲಾ ಸ್ಕೂಟರ್ ಅವರು ಇಬ್ಬರು ಟೈ ಅಪ್ ಮಾಡ್ಕೊಂಡಿದ್ದಾರೆ ಇದಕ್ಕೆ. ಅಲ್ಲಿ ನಿಮಗೆ 15 ದಿನ ಟ್ರೈನಿಂಗ್ ಇರುತ್ತೆ. ಇಲ್ಲಿ ನಿಮಗೆ 15 ದಿನ ಟ್ರೈನಿಂಗಲ್ಲಿ ನಿಮಗೆ 10 ದಿನ ಈ ಇದ್ರ ಹತ್ರ ಇರುತ್ತೆ, ನಮ್ಮ ಸಂಭವ್ ಫೌಂಡೇಶನಲ್ಲಿ ಇರುತ್ತೆ. ಅಲ್ಲೂ ಅಷ್ಟೇ ಫುಡ್ಡು ಮತ್ತು ಅಕಾಮಿಡೇಷನ್ ಫ್ರೀ ಇರುತ್ತೆ. ಇನ್ನು 5 ದಿನದ ಟ್ರೈನಿಂಗ್ ಏನು ಬ್ಯಾಲೆನ್ಸ್ ಇದೆಯೋ ಅದನ್ನು ಆನೇಕಲ್, ಅಂದರೆ ನಮ್ಮ ಓಲಾ ಅವ್ರದ್ದು ಎಲೆಕ್ಟ್ರಿಕ್ ಸ್ಕೂಟರ್ ಕಂಪನಿ ಎಲ್ಲಿದೆ ಆನೇಕಲ್ಲು, ಅಲ್ಲಿರುತ್ತೆ ಇನ್ನೊಂದು 5 ದಿನದ ಟ್ರೈನಿಂಗು. ಈ ಸಂಭವ್ ಫೌಂಡೇಶನ್ ಅವರು ಥ್ರೂ ಔಟ್ ಇಂಡಿಯಾ 10 ಲಕ್ಷಕ್ಕಿಂತ ಜಾಸ್ತಿ ಜನಕ್ಕೆ ಅವರು ಕೆಲಸ ಕೊಡಿಸಿದ್ದಾರೆ, ಓಕೆನಾ? ಆಮೇಲೆ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ +2 ಇಂದ ಮೇಲ್ಪಟ್ಟಿರ್ಬೋದು, ನೀವು BE ಓದಿರ್ಬೋದು, ಡಿಗ್ರಿ ಮಾಡಿರ್ಬೋದು, ಯಾರಾದರೂ ಇದಕ್ಕೆ ಅಪ್ಲೈ ಮಾಡ್ಬೋದು, ಓಕೆನಾ? ನಾನು ಇನ್ನೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. Until then, take care, bye.